ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ತುಂಬ ಖುಷಿ ಆಗ್ತಿದೆ ನನಗೆ. ನೀವು ಪ್ರತಿಯೊಂದು ವೀಡಿಯೋಸ್ಗೂ ಹಾಕುವಂಥ ಕಾಮೆಂಟ್ಸ್ ನಾನು ಓದ್ತೀನಿ ಆ್ಯಂಡ್ ಸಮಯ ಇದ್ದರೆ ರಿಪ್ಲೈ ಕೊಡ್ತೀನಿ, ಇಲ್ಲ ಅಂತಂದರೆ ನಿಮ್ಮ ಮಾತುಗಳನ್ನ ಕೇಳಿ ನಾನು ಆ್ಯಕ್ಚುಲಿ ಮೋಟಿವೇಟ್ ಆಗ್ತಾಯಿದ್ದೀನಿ. ನೀವು ಹೇಳಬೇಕಂದ್ರೆ ಎಷ್ಟೋ ಹೆಣ್ಮಕ್ಳು ನನಗೆ ಮೆಸೇಜ್ ಮಾಡ್ತೀರಾ, ನಿಮ್ಮ ಮಾತುಗಳು ನಮ್ಮ ಲೈಫ್ಗೆ ಏನೋ ಒಂದು ದಾರಿ ತೋರಿಸ್ತಾ ಇದೆ, ಏನೋ ಮಾಡ್ಕೊಬಿಡಬೇಕು ಅಂತ ಅನ್ನಿಸೋ ಅಷ್ಟರೊಳಗಡೆ ನಿಮ್ಮ ವೀಡಿಯೋಸ್ ನೋಡಿದಾಗ ನನಗೆ ಇಲ್ಲ, ನಾವು ಜೀವನದಲ್ಲಿ ಇರಬೇಕು ಅಂತ ಅನ್ನಿಸ್ತಾ ಇದೆ ಅಂತ. ಆ ಒಂದು ಮಾತು ಸಾಕು, ನಾನು ಏನೋ ಒಂದು ಒಬ್ಬರ ಲೈಫಲ್ಲಿ ಇಂಪ್ಯಾಕ್ಟ್ ಮಾಡ್ತಾ ಇದ್ದೀನಿ ಅಂದರೆ ಏನೋ ಒಂದು ಪಾಸಿಟಿವ್ ಆಗಿ ಚೇಂಜಸ್ ತರ್ತಾ ಇದ್ದೀನಿ ಅಂತ ನನಗೆ ನನ್ನ ಮೇಲೆ ಹೆಮ್ಮೆ ಆಗುತ್ತೆ. ಸುಮ್ಮನೆ ಏನೇನೋ ಬೇಡದೇ ಇರೋ ವೀಡಿಯೋಸ್ಗಳು ಹಾಕ್ಕೊಂಡು ಅಥವಾ ಏನು ಹೇಳ್ತಾರೆ ಜನರ ದಿಕ್ಕನ್ನು ಬೇರೆ ಕಡೆ ತಿರುಗಿಸುವಂಥದ್ದೇನು ನನಗೆ ತಲೆಯಲ್ಲಿಲ್ಲ. ನಾನು ಅಂದ್ಕೊಂಡಿರೋದು ಒಂದೇ, ನಾನು ಏನೇ ಒಂದು ವೀಡಿಯೋ ಹಾಕಿದ್ರು ಅದರಲ್ಲಿ ಒಬ್ಬರಿಗೆ ಒಂದು ಖುಷಿ ಆಗಬೇಕು, ಇಲ್ಲ ಅಂತಂದರೆ ಅವ್ರ ಲೈಫಲ್ಲಿ ಏನಾದರೂ ಒಂದು ಚೇಂಜಸ್ ತರಬೇಕು. ಯಾರಾದರೂ ಹೆಣ್ಮಕ್ಳು ನಾಳೆ ದಿವಸ ಅಶ್ವಿನಿ ಅವರೇ ನಿಮ್ಮಿಂದ ನಮ್ಮ ಲೈಫ್ ಈ ರೀತಿ ಆಯಿತು ಅಂತ ಅಂದಾಗ ಅದಕ್ಕಿಂತ ಇನ್ನೊಂದು ಖುಷಿ ಇಲ್ಲ, ನನಗೆ ಸಮಾಧಾನ ಇಲ್ಲ, ನೆಮ್ಮದಿ ಇರುವಂಥ ಜೀವನ ಇಲ್ಲ. ನನ್ನ ಹಸ್ಬೆಂಡ್ ಒಂದೇ ಮಾತು ಹೇಳಿರೋದು, ಅಶು ಹಣನ ಯಾವಾಗ ಬೇಕಾದ್ರೂ ಸಂಪಾದನೆ ಮಾಡ್ಬೋದು, ನಾನು ಯಾವತ್ತೂ ಹಣದಿಂದೆ ಹೋಗಲ್ಲ, ಯಾಕಂದರೆ ಆ ರೀತಿ ಮಾಡಬೇಕು ಅಂದರೆ ನನಗೆ ಎಷ್ಟೋ ದಾರಿಗಳಿದೆ, ಆದರೆ ನಾನು ಯಾವತ್ತೂ ಜನ ಸಂಪಾದನೆ ಮಾಡಬೇಕು ಅಂತ ಅಂದ್ಕೊಂಡಿರುವಂಥ ವ್ಯಕ್ತಿ ಅಂತ ಅವ್ರು ನನಗೆ ಹೇಳ್ತಾಯಿದ್ರು. ಆ ಮಾತುಗಳು ನನಗೆ ಅವ್ರು ಇರುವಾಗ ನನಗೆ ಅರ್ಥ ಆಗಿರಲಿಲ್ಲ. ಬಟ್ ಅವ್ರು ಹೋದ್ಮೇಲೆ ಅವರು ಸಂಪಾದನೆ ಮಾಡಿರುವಂಥ ಜನ ನೋಡಬೇಕಾದ್ರೆ ನನಗೆ ಪ್ರತಿಯೊಬ್ಬರೂ ಕೂಡ ಅವ್ರ ಬಗ್ಗೆ ಒಂದು ನಾಲ್ಕು ಒಳ್ಳೆ ಮಾತುಗಳನ್ನ ಆಡುವಾಗ ಬದುಕಿದ್ರೆ ಈ ರೀತಿ ಬದುಕಬೇಕು ಅಂತಲೇ ನನಗೂ ಅನಿಸಿದ್ದು. ಸೊ ಹಾಗಾಗಿ ಅವರ ಹೆಂಡತಿಯಾಗಿ ಅಟ್ಲೀಸ್ಟ್ ನಾನೊಂದು 10% 20% ಆದರೂ ಜನರಿಗೆ ಏನು ಉಪಯೋಗ ಆಗುತ್ತೆ ಅದನ್ನು ಮಾಡಬೇಕಲ್ವಾ ಅಂತ ನನಗನ್ನಿಸ್ತು. ಸೊ ಯಾರೆಲ್ಲ ಹೆಣ್ಮಕ್ಳು ಮನೇಲಿ ಕೂತ್ಕೊಂಡು, ಅಂದರೆ ಈಗ ನನ್ನ ಸಿಚುವೇಶನ್ ಇರೋರ್ನೇ ಅಂತಲೇ ತೊಗೊಳ್ಳೋಣ, ನೀವೇನಾದರೂ ಮಕ್ಕಳ ಬಗ್ಗೆ ಗಮನ ಕೊಡದೆ ಅಯ್ಯೋ ಮುಂದೆ ಏನು ಅಂತ ಏನು ಹೇಳ್ತಾರೆ ತಲೆ ಮೇಲೆ ಕೈ ಹೊತ್ಕೊಂಡು ಕೂತ್ಕೊಂಡು ಏನಾದರೂ ನೀವು ಇದ್ದರೆ ದಯವಿಟ್ಟು ಅದರಿಂದ ಹೊರಗಡೆ ಬನ್ನಿ. ಫಸ್ಟ್ ಆಫ್ ಆಲ್ ನಾನೊಂದು ಕೆಲವ್ರು ಜನರ ಹತ್ರ I think ಕಾಲ್ ಮಾಡಿ ಅಕ್ಕ ಅಂತ ಮೆಸೇಜ್ ಹಾಕಿರ್ತೀರಾ, ನಾನು ನಿಮ್ಮ ಹತ್ರ ಮಾತಾಡಬೇಕು ಅಂತೀರಾ. ಕೆಲವ್ರನ್ನ ನಾನು ಆ್ಯಕ್ಚುಲಿ ಫೇಸ್ಬುಕ್ ಅಥವಾ ಇನ್ಸ್ಟಾಗ್ರಾಮಲ್ಲೇ ಕಾಲ್ ಮಾಡಿ ನಾನು ಮಾತಾಡ್ಸಿದ್ದೀನಿ. ಆ್ಯಂಡ್ ನಿಮಗೆ ನನ್ನ ಕೈಯಿಂದ ಎಷ್ಟು ಸಾಧ್ಯ ಅಷ್ಟು ಧೈರ್ಯವನ್ನು ನಾನು ಹೇಳಿದ್ದೀನಿ ಅಂತ ಅನ್ಕೋತೀನಿ. ಆ್ಯಂಡ್ ಎನಿ ಟೈಮ್ ನಿಮ್ಗೆ ಏನಾದ್ರು ಶೇರ್ ಮಾಡ್ಕೋಬೇಕು ಅಂತಿದ್ರೆ ನನ್ನ ಹತ್ರ ಪರ್ಸ್ನಲಾಗಿ ಶೇರ್ ಮಾಡ್ಕೋಬೋದು. ಅಂದರೆ ಪರ್ಸ್ನಲ್ ಕಾಂಟ್ಯಾಕ್ಟ್ ನಂಬರ್ ಕೊಡೋಕ್ಕಾಗಲ್ಲ ಅಂದರೂ ಕೂಡ ಅಟ್ಲೀಸ್ಟ್ ನಾನು ಇನ್ಸ್ಟಾಗ್ರಾಮ್ ಆರ್ ಫೇಸ್ಬುಕ್ಕಲ್ಲಿ ನಾನು ಕಾಲ್ ಮಾಡಿ ನಿಮ್ಮ ಏನಿದೆ ಅಂದರೆ ನನ್ನ ಪ್ರಾಬ್ಲಮೇ ದೊಡ್ಡದು ಅಂತ ಅಂದ್ಕೊಂಡಿರೋಳಿಗೆ ನನಗಿಂತ ಇನ್ನೂ ಏನು ಹೇಳ್ತಾರೆ ತೀರಾ ಒಂದು ಸಹಾಯಕ ಪರಿಸ್ಥಿತಿಲಿರುವಂಥ ಎಷ್ಟೋ ಹೆಣ್ಮಕ್ಳು ಇದ್ದಾರೆ ಆ್ಯಕ್ಚುಲಿ. ಅವ್ರನ್ನೆಲ್ಲ ನೆನೆಸ್ಕೊಂಡ್ರೆ ನಾನು actually I am in a better position ಅಂತ ಅಂದ್ಕೊಂಡು ನಾನು ಸಮಾಧಾನ ಮಾಡ್ಕೋತಾ ಇದ್ದೀನಿ. ನನ್ನ ಫ್ರೆಂಡ್ಸ್ ನನಗೆ ಎಷ್ಟೋ ಜನ ಹೇಳೋರು, ನೀನು ಒಬ್ಬಳೇ ಅಲ್ಲ ಕಣೇ ಈ ಪ್ರಪಂಚದಲ್ಲಿ ಈ ರೀತಿ ಆಗಿರೋದು, ನಿನ್ನ ಥರ ಹೆಣ್ಮಕ್ಳು ಎಷ್ಟೋ ಜನ ಇದ್ದಾರೆ, ಸೊ ನೀನು ಸಮಾಧಾನ ಆಗಬೇಕು ಅಂತ ನನಗೆ ಅವ್ರು ಹೇಳಿದ್ದಾರೆ. ಸೊ ನಾನು ಆ ಥರ ನೋಡಬೇಕಾದ್ರೆ ಒಂದೆರಡು ಮೂರು ಜನರು ಹೆಣ್ಮಕ್ಳು ಕತೆಗಳನ್ನ ಕೇಳಬೇಕಾದ್ರೆ ನನಗೆ ನನ್ನ ಲೈಫ್ ಏನೂ ಇಲ್ಲ ಅವ್ರ ಮುಂದೆ ಅಂತ ನನಗೆ ಅನ್ನಿಸ್ತು. ಸೊ ಹಾಗಾಗಿ ಮೊನ್ನೆ ಯಾರ ಹತ್ರನೂ ಮಾತಾಡ್ತಿದ್ದೆ, ಅಕ್ಕ ನಾನು 8ನೇ ಕ್ಲಾಸ್ ಅಷ್ಟೇ ಓದಿರೋದು, ನನಗೆ ಕೆಲಸನೂ ಇಲ್ಲ, ಈಗ ಹಸ್ಬೆಂಡ್ ತೀರ್ಕೊಂಡು 1.5 ಮಂತ್ ಆಯಿತು ಅಂತ ಹೇಳಿದ್ರು. ನನಗೆ ಇಮಿಡಿಯೇಟಾಗಿ ನಾನು ಆ್ಯಕ್ಚುಲಿ ನಿಜ ಹೇಳಬೇಕು ಅಂದರೆ, ನಾನು ನನ್ನ ಹಸ್ಬೆಂಡ್ ಡೆಡ್ ಬಾಡಿ ಮುಂದೆ ನಾನು ಕೂತ್ಕೊಂಡಾಗ ಆವತ್ತು I am completely blank. First of all, ಜೀವಕ್ಕೆ ಜೀವ ಕೊಡೋವಂಥ ಹಸ್ಬೆಂಡು, ನನ್ನ ಲೈಫಲ್ಲೂ ನಾನು ಆ ರೀತಿ ಒಂದು ದಿನ ಬರುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡಿಲ್ಲ. ಬಟ್ ಆವತ್ತು ನನಗೆ ತಲೆಯಲ್ಲಿ ಫಸ್ಟ್ ಬಂದಿದ್ದು ನನಗೆ ಅಂದರೆ ಅಕ್ಕಪಕ್ಕ ನಾನು ಕೂತವರು ನಿಂತವರು ಆ ಊರಿನ ಜನ ಏನು ಮಾತಾಡ್ತಿದ್ದಾರೆ ಅಂತ ನನ್ನ ಕಿವಿ ಕೇಳಿಸ್ತಾ ಇದೆ. ಅಂದರೆ ಅಯ್ಯೋ ಈ ಹುಡುಗಿಗೆ ಏನೋ ಒಂದು ಕೆಲಸ ಇದೆ, ಈ ಹುಡುಗಿ ಹೆಂಗೋ ಬದುಕೊಂಡ್ಬಿಡ್ತಾಳೆ, ಅಂದರೆ ನಂದು ಆ ಊರಿನ ಯಾರೋ ಒಬ್ಬರು ಅಂತ ಅಂದ್ಕೊಳ್ಳಿ. ಸೊ ಅವ್ರು ಏನು ಹೇಳ್ತಿದ್ದಾರೆ ಅಂದರೆ, ನಾನೇನಾದ್ರು ಸತ್ತೋಗ್ಬಿಟ್ರೆ ನನ್ನ ಹೆಂಡತಿ ಏನು ಮಾಡ್ತಾಳಪ್ಪ, ಅವಳು ಓದು ಇಲ್ಲ ಏನೂ ಇಲ್ಲ ಅಂತ ಮಾತಾಡ್ತಿದ್ದಾರೆ. ಅದೇ ನನ್ನದೇ ಒಂದು ಕಸಿನ್ ಬ್ರದರ್, ಅವನು ಕೂಡ ಬಂದ್ಬಿಟ್ಟು ನನ್ನ ಹತ್ರ ಹೇಳ್ತಾನೆ, ಅಕ್ಕ ನೀನು ಹೆಂಗೋ ಬದುಕ್ಬಿಡ್ತೀಯ ಅಕ್ಕ, ನಿಂಗೆ ಧೈರ್ಯ ಇದೆ, ನೀನು ಓದ್ಕೊಂಡಿದ್ಯಾ ಅಕ್ಕ, ನೀನು ಕೆಲಸ ಮಾಡ್ತಾಯಿದ್ಯಾ, ಬಟ್ ನಾನೇನಾದ್ರು ಆಗಿಬಿಟ್ರೆ ನನ್ನ ಹೆಂಡತಿ ಏನು ಮಾಡ್ತಾಳೆ, ನಾನಿನ್ನು ಸ್ವಲ್ಪ ಹುಷಾರಾಗಿರಬೇಕು ಅಂತ ಅವನು ಹೇಳ್ತಾನೆ. ಸೊ ಏನಕ್ಕೆ ಹೇಳ್ತಾ ಇದ್ದೀನಿ ಅಂದರೆ, ಅಪ್ಪ ಅಮ್ಮಂದಿರು ಏನು ಮಾಡಿದ್ದಾರೆ ಅಂದರೆ, ಓದೋಕ್ಕೂ ಮುಂಚೆನೇ ಅಥವಾ ಕಂಪ್ಲೀಟ್ ಆಗೋಕ್ಕೂ ಮುಂಚೆನೇ ನಮ್ಮ ಜವಾಬ್ದಾರಿ ಕಳ್ಕೋಬೇಕು ಅಂತ ಅಂದ್ಬಿಟ್ಟು ಮದುವೆ ಮಾಡಿಸ್ಬಿಟ್ಟಿರ್ತೀರ. ಈ ರೀತಿ ಸಂದರ್ಭಗಳು ಬಂದಾಗ ಹೆಣ್ಮಕ್ಳಿಗೆ ಆ ಕಡೆ ಬಿಸಿ ತುಪ್ಪನ ನುಂಗೋ ಹಾಗೂ ಇಲ್ಲ, ಏನು ಹೇಳ್ತಾರೆ ಉಗಿಯೋ ಹಾಗೂ ಇಲ್ಲ, ಆ ಥರ ಪರಿಸ್ಥಿತಿ. ಇವತ್ತು ಪಾಪ ಆ ಹುಡುಗಿ 8th standard ಓದಿರೋದು, 2 ಮಕ್ಕಳಿದಾರಂತೆ. ಆ ಮಕ್ಕಳನ್ನ ಇಟ್ಕೊಂಡು ಅವಳು ಯಾವ ಕೆಲಸಕ್ಕೆ ಹೋಗಬೇಕು ಆ್ಯಂಡ್ ಏನು ಅವ್ರ ಮುಂದಿನ ಜೀವನ ಕೇಳಿದ್ರೆ ಅಮ್ಮನೂ ಅಕ್ಕನೂ ತುಂಬ ಹೀನಾಯವಾಗಿ ಮಾತಾಡಿಸ್ತಾರೆ ನನ್ನನ್ನು. ಆ ಕಡೆ ಅತ್ತೆ ಮನೆ ಕಡೆನೂ ಸಪೋರ್ಟ್ ಇಲ್ಲ, ಈ ಕಡೆ ಅಮ್ಮನ ಮನೆ ಕಡೆನೂ ಸಪೋರ್ಟ್ ಇಲ್ಲ, ಏನು ಮಾಡಬೇಕು ಗೊತ್ತಾಗ್ತಿಲ್ಲ ಅಂತ ಹೇಳ್ತಾರೆ. ಸೊ ನಾನು ಹೇಳಿದೆ ಅವ್ರಿಗೆ, ಒಂದು ನಮ್ಮನ್ನು ದೇವರು ಸೃಷ್ಟಿ ಮಾಡಿದ್ದಾರೆ ಅಂದಮೇಲೆ ನಮಗೆ ಬದುಕೋದಕ್ಕೆ ಏನು ಬೇಕು ಬೇಸಿಕ್ ನೆಸೆಸಿಟೀಸ್ ಅಂದರೆ, ಫಸ್ಟು ನಮಗೆ ಏನು ಊಟ, ಮನೆ ಅದೆಲ್ಲ ಬೇಸಿಕ್ ನೆಸೆಸಿಟೀಸ್. ಅದಕ್ಕೂ ಮುಂಚೆ ನಮಗೆ ನಾನು ಬದುಕ್ತೀನಿ ಅನ್ನುವಂಥ ಛಲ ಇರಬೇಕು. ಆ್ಯಂಡ್ ನಾನು ಏನಾದರೂ ಮಾಡಿ ನಾನು ಒಳ್ಳೆ ರೀತಿಯಲ್ಲೇ ಇದ್ಕೊಂಡು ನಾನು ನನ್ನ ಮಕ್ಕಳನ್ನ ಸಾಕ್ತೀನಿ ಅನ್ನೋ ಧೈರ್ಯ ನಿಮಗಿರಬೇಕು. ಯಾಕಂದರೆ ನಾನು ಅವ್ರಿಗೂ ಹೇಳಿದೆ, ನಿಮಗಿಂತ ಇನ್ನೂ ವರ್ಸ್ಟ್ ಸಿಚುವೇಷನಲ್ಲಿ ಇರುವಂಥ ಹೆಣ್ಮಕ್ಳನ್ನ ನೀವು ನೆನಪಿಸ್ಕೊಂಡು ಧೈರ್ಯ ತಗೋಬೇಕು ಅಂತ ನಾನು ಅವ್ರಿಗೆ ಹೇಳಿದ್ದೀನಿ. ಸೊ ಯಾರೆಲ್ಲ ಈ ರೀತಿ ನನಗೆ ಎಜುಕೇಷನ್ ಕಂಪ್ಲೀಟ್ ಆಗಿಲ್ಲ, ನನ್ನ ಕೈಯಲ್ಲಿ ಕೆಲಸ ಇಲ್ಲ, ಈ ರೀತಿ ಸಿಚುವೇಷನ್ ಆಗಿದೆ, ಯಾರೂ ಸಪೋರ್ಟ್ ಮಾಡ್ತಾಯಿಲ್ಲ ಆ್ಯಂಡ್ ನಾನು ಯಾರ ಹತ್ರನೂ ಸಪೋರ್ಟ್ ತಗೊಳ್ಳಲ್ಲ ಅಂತಲೂ ಇರೋರು, it's good only. So ಏನು ಮಾಡ್ತೀರಾ ನೀವು? ನಾನು ಹೇಳೋದಿಷ್ಟೇ, ಫಸ್ಟು ನೀವು ಒಂದು ಕಡೆ ಕೂತ್ಕೊಂಡು ನಿಮ್ಮ ಟ್ಯಾಲೆಂಟ್ ಏನು, ನಿಮ್ಮ ಸ್ಟ್ರೆಂತ್ ಏನು, ಯಾವ ಕೆಲಸ ಮಾಡಿದ್ರೆ ನಿಮಗೆ ಒಂದು ಏನು ಹೇಳ್ತಾರೆ ತೃಪ್ತಿಯಿಂದ ನೀವು ಕೆಲಸ ಮಾಡ್ತೀರಾ ಆ್ಯಂಡ್ ಯಾವ ಕೆಲಸಕ್ಕೆ ಹೋಗ್ಬೋದು ನೀವು ಅಂತ ಒಂದು ಕೂತ್ಕೊಂಡು ಯೋಚನೆ ಮಾಡಿದ್ರೆ ನಿಮಗೆ ಅಟ್ಲೀಸ್ಟ್ ಒಂದು ದಾರಿ ಅಂತ ಸಿಗುತ್ತೆ. ಅಥವಾ ಮನೇಲೇ ಕೆಲಸ ಮಾಡ್ತೀರೋ, ಹೊರಗಡೆ ಹೋಗಿ ಕೆಲಸ ಮಾಡ್ತೀರೋ, ಈ ಥರ ಒಂದು ಅಟ್ಲೀಸ್ಟು ಕೂತ್ಕೊಂಡು ಯೋಚನೆ ಮಾಡಿದಾಗ ನಿಮಗೆ ಆನ್ಸರ್ ಸಿಗುತ್ತೆ. ಕೂತ್ಕೊಂಡು ನಾನು ಏನು ಮಾಡಲಿ ಏನು ಮಾಡಲಿ ಅಂತ ಹೇಳಿದ್ರೆ ನಮಗೆ ಉತ್ತರ ಇರೋದಿಲ್ಲ. ನಾವೇನು ಮಾಡಬೇಕಂದ್ರೆ ಅಟ್ಲೀಸ್ಟು ಒಂದು 4-5 ಆಪ್ಷನ್ ತಗೋಬೇಕು ನಮ್ಮ ಕಣ್ಮುಂದೆ, ಅದರಲ್ಲಿ ಯಾವ್ದಾದ್ರು ಒಂದನ್ನು ಸೆಲೆಕ್ಟ್ ಮಾಡ್ಕೋಬೇಕು. ಮಕ್ಕಳನ್ನು ಆದಷ್ಟು ಫ್ರೀ ಸ್ಕೂಲ್ಗಳಿದೆ ಅಥವಾ ಗೌರ್ಮೆಂಟ್ ಸ್ಕೂಲ್ಗಳಿದೆ, ಅಲ್ಲಿಗೆ ಜಾಯಿನ್ ಮಾಡಿಸಿ. ಯಾಕಂದರೆ ಬೀಸೋ ದೊಣ್ಣೆಯಿಂದ ತಪ್ಪಿಸ್ಕೊಂಡ್ರೆ 1000 ವರ್ಷ ಆಯಸ್ಸು ಅಂತ ಹೇಳ್ತಾರೆ. ನಾವಿರ್ತೀವಿ ಅಂತ ಹೇಳೋರು ಎಲ್ಲರೂ ಬಂದು ನಮಗೆ ಹೆಲ್ಪ್ ಮಾಡಲ್ಲ ಆ್ಯಂಡ್ ಅವರು ಹೆಲ್ಪ್ ಮಾಡೋದು ಬೇಡ ಕೂಡ, ನಾವು ಬಯಸೋದು ಬೇಡ.
ಯಾಕಂದರೆ ಎಲ್ರಿಗೂ ಅವ್ರದ್ದೇ ಆದ ಶಕ್ತಿ ಇರುತ್ತೆ, ಅಥವಾ ಏನು ನಮಗೆ ಕೆಲವೊಂದು ವಿಚಾರಗಳಲ್ಲಿ ಹೆಲ್ಪ್ ಬೇಕಾಗುತ್ತೆ, ಅದನ್ನು ನಾವು ಖಂಡಿತ ತೊಗೊಳ್ಳೋಣ. ಬಟ್ ಬಾಯಲ್ಲಿ ಹೇಳೋರು ಯಾರು ಬಂದುಬಿಟ್ಟು ನಮಗೆ ಹೆಲ್ಪ್ ಮಾಡಲ್ಲ ಅಲ್ವಾ? ಆ್ಯಂಡ್ ಹಾಗಾಗಿ ನಾವು ಸ್ವಾಭಿಮಾನದಿಂದನೇ ಬದುಕಬೇಕು ಅನ್ನೋದಾದರೆ ಒಂದೊಂದು ಸಣ್ಣ ಪುಟ್ಟ ಸ್ಯಾಕ್ರಿಫೈಸ್ಗಳನ್ನು ನಾವು ಮಾಡಲೇಬೇಕಾಗತ್ತೆ. ಮಕ್ಕಳನ್ನು ಫ್ರೀ ಹಾಸ್ಟೆಲ್ ಅಥವಾ ಫ್ರೀ ಸ್ಕೂಲ್ಗಳೆಲ್ಲಾದರೂ ಇದ್ದರೆ ಜಾಯಿನ್ ಮಾಡಿಸಿ, ಗೌರ್ಮೆಂಟ್ ಸ್ಕೂಲ್ಗೆ ಹಾಕಿ. ಯಾಕಂದರೆ ನಾನು ಹೆಮ್ಮೆಯಿಂದ ಹೇಳ್ಕೊಳ್ತೀನಿ, ನಾನು ಡಿಗ್ರಿವರೆಗೂ MA ಮುಗಿಸೋವರೆಗೂ ನಾನು ಗೌರ್ಮೆಂಟ್ ಸ್ಕೂಲಲ್ಲೇ ಓದಿರೋದು. ಇವತ್ತು ನಾನು ಒಂದು ಪ್ರೈವೇಟ್ ಇನ್ಸ್ಟಿಟ್ಯೂಷನಲ್ಲಿ ವರ್ಕ್ ಮಾಡ್ತಾಯಿದ್ದೀನಿ ಅಂದರೆ that is all because of government school only. ಅಲ್ಲೂ ಎಜುಕೇಷನ್ ಎಲ್ಲ ಕಡೆಯೂ ಸೇಮ್. ಓಕೆ, ಸೊ ಹಾಗಾಗಿ ಮಕ್ಕಳನ್ನು ಫಸ್ಟ್ ಅಲ್ಲಿಗೆ ಹಾಕಿ, ಸೊ ಅವ್ರ ಎಜುಕೇಷನ್ ಸಂಭವ್ ಒಂದು 10th ಬರೋರ್ಗಾಗಿರ್ಬೋದು, ಒಂದು PU ಬರೋವರ್ಗಾಗಿರ್ಬೋದು, ಕಂಪ್ಲೀಟಾಗಿ ಹೋಗ್ತಾ ಇರುತ್ತೆ. ಜಾಸ್ತಿ ನಿಮಗೆ ಎಜುಕೇಷನ್ಗೆ ಸ್ಪೆಂಡ್ ಮಾಡಬೇಕು ಅನ್ನೋ ಅವಶ್ಯಕತೆ ಇಲ್ಲ. ಯಾರೋ ಪ್ರೈವೇಟ್ ಸ್ಕೂಲ್ಗೆ ಹಾಕ್ಬಿಟ್ರು, ಈ ನನ್ನ ಫ್ರೆಂಡ್ ಅಲ್ಲಿ ನನ್ನ ಅವ್ರ ಮಕ್ಳು, ಅದೆಲ್ಲ ನಮಗೆ ಬೇಡವಾದ ವಿಚಾರ. ಯಾಕಂದರೆ ದೇವರು ಪ್ರತಿಯೊಬ್ಬರಿಗೂ ಬೇರೆ ಬೇರೆ ಕ್ವೆಶನ್ ಪೇಪರ್ ಕೊಟ್ಟಿರ್ತಾನೆ. ನಾವೇನು ಮಾಡೋಕ್ಕೆ ಹೋಗ್ತೀವಿ ಅಂದರೆ ಪಕ್ಕದ ಮನೆ ಪಕ್ಕದಲ್ಲಿ ಬರಿತಾ ಇರೋವಂಥ ಏನು ಹೇಳ್ತಾರೆ, ಎಕ್ಸಾಮ್ ಬರಿತಾ ಇರೋವಂಥವ್ರನ್ನ ಆನ್ಸರ್ನ ಕಾಪಿ ಮಾಡೋಕ್ಕೆ ಹೋಗ್ತೀವಿ. ಬಟ್ ಒಂದು ಅರ್ಥ ಮಾಡ್ಕೋಬೇಕು, ಅವ್ರಿಗೆ ಕೊಟ್ಟಿರೋ ಕ್ವೆಶನ್ನೇ ಬೇರೆ, ನಮಗೆ ಕೊಟ್ಟಿರೋ ಕ್ವೆಶನ್ನೇ ಬೇರೆ ದೇವರು ಅಂತ. ಸೊ ಯಾರೆಲ್ಲ ಅವರು ನೋಡಿಬಿಟ್ಟು ಅವ್ರು ಹಂಗಿದ್ರೆ ನಾವು ಹಂಗೆ ಆಗಬೇಕು, ಓ ಇವ್ರು ಹೀಗಿದ್ದಾರೆ ಇವರು ಹಾಗೆ ಆಗಬೇಕು. ಓಕೆ, ಅಶ್ವಿನಿ ಮೇಡಮ್ ಥರ ಅಥವಾ ಅಶ್ವಿನಿ ಅಕ್ಕನ ಥರ ನಾನು ಧೈರ್ಯ, ನನಗಿರೋ ಸಿಚುವೇಶನ್ನೇ ಬೇರೆ, ನಿಮಗಿರೋ ಸಿಚುವೇಶನ್ನೇ ಬೇರೆ. ನೀವು ನನಗಿಂತ ಇನ್ನೂ ಏನು ಹೇಳ್ತಾರೆ ತುಂಬ ಅಸಹಾಯಕ ಪರಿಸ್ಥಿತಿಯಲ್ಲೇ ಇರ್ಬೋದು, ಬಟ್ ನಿಮಗೆ ಇನ್ನೂ ಎಕ್ಸ್ಟ್ರಾ ಸ್ಟ್ರೆಂತ್ ಬೇಕಾಗ್ಬೋದು, ಶಕ್ತಿ ಬೇಕಾಗ್ಬೋದು. ಸೊ ಹಾಗಾಗಿ ಬೇರೆ ಯಾವುದ್ರ ಕಡೆನೂ ತಲೆ ಕೆಡಿಸ್ಕೋಬೇಡಿ. ನಿಮ್ಮ ಗಮನ ನನ್ನ ಜೀವನ, ನನ್ನ ಮಕ್ಕಳು ಅಥವಾ ನನ್ನ ಸಂತೋಷ, ನೆಮ್ಮದಿ ಇಷ್ಟರಲ್ಲಿರಬೇಕು ಅಷ್ಟೆ. ಓಕೆ, ಹೆಣ್ಣು ಏನು ಹೇಳ್ತೀವಿ, ತಾಳ್ಮೆಯಲ್ಲಿ ಅವಳನ್ನು ಮೀರಿಸೋರು ಯಾರೂ ಇಲ್ಲ, ಶಕ್ತಿಯಲ್ಲಿ ಅವರನ್ನು ಮೀರಿಸೋರು ಯಾರೂ ಇಲ್ಲ. ಮನಸ್ಸು ಮಾಡಿದರೆ ಏನು ಬೇಕಾದರೂ ಮಾಡ್ಬೋದು ಅಂತ ನಮಗೂ ಗೊತ್ತಿದೆ. ಆ ಮನಸ್ಸು ಮಾಡೋದು ಹೇಗೆ ಅಂತ ನಾವು ಆದಷ್ಟು ಕೂತ್ಕೊಂಡು ಯೋಚನೆ ಮಾಡಿದ್ರೆ ನಮಗೆ ಉತ್ತರ ಸಿಗುತ್ತೆ. ಓಕೆ, ಸೊ ಹಾಗಾಗಿ ಯಾವುದೇ ಒಂದು ಎಮೋಷನ್ಸ್ನ ಹೊರಗಡೆ ಜಾಸ್ತಿ ತೋರಿಸ್ಕೊಳ್ದೆ ಆದಷ್ಟು ಸ್ಟೇಬಲ್ ಆಗಿದ್ಕೊಂಡು ಒಂದು ಹಂತ ರೀಚ್ ಆಗೋವರೆಗೂ ಎಲ್ಲವನ್ನು ನಾವು ತ್ಯಾಗ ಮಾಡಲೇಬೇಕಾಗತ್ತೆ. ಖರ್ಚು ಮಾಡೋದಾಗಿರ್ಬೋದು, ಅಥವಾ ಏನು ಹೇಳ್ತೀವಿ ಆ ಕಡೆ ಈ ಕಡೆ ಸ್ವಲ್ಪ ಸುತ್ತಾಟ ಮಾಡೋದಾಗಿರ್ಬೋದು. ಫಸ್ಟ್ ಆಫ್ ಆಲ್ ನೀವು ಹೇಳ್ಬೋದು ದುಡ್ಡೇ ಇಲ್ಲ ಇನ್ನೆಲ್ಲಿ ಈ ರೀತಿ ಬರುತ್ತೆ ಅಂತ, ಬಟ್ ಸ್ಟಿಲ್ ಆ ಹಣವನ್ನು ಮಾಡೋದ್ರ ಕಡೆನೂ ನಾವು ಗಮನ ಕೊಡಬೇಕಾಗತ್ತೆ. ಕೆಲಸ ಮಾಡೋದ್ರ ಕಡೆ, ಕೆಲಸ ಯಾವುದನ್ನು ತೊಗೊಳ್ಳಿ, ಎಷ್ಟು ಸ್ಯಾಲ್ರಿ ಬರುತ್ತೆ, ಅದನ್ನು ನನಗೆ ಮಾಡೋಕ್ಕಾಗತ್ತಾ ಇಲ್ವಾ, ಎಲ್ಲವನ್ನು ಯೋಚನೆ ಮಾಡಿ ನೀವು ನಿರ್ಧಾರ ತಗೋಬೇಕು. ಓಕೆ, ಯಾರ್ದಾದ್ರೂ ಸಪೋರ್ಟ್ ನಿಮಗೆ ಸಿಗ್ತಾ ಇದೆಯಾ, ಖಂಡಿತ ಅದನ್ನು ಬಳಸ್ಕೊಂಡು ನೀವು ಮುಂದಕ್ಕೆ ಹೋಗಿ. ಯಾಕಂದರೆ ಒಂದು ಏನು ಹೇಳ್ತಾರೆ, ಒಂದು ಬಳ್ಳಿಗೆ ಒಂದು ಮರದ ಸಹಾಯ ಒಂದು ಸ್ವಲ್ಪ ಸಿಕ್ಬಿಟ್ರೆ ಸಾಕಂತೆ, ಅದ್ರ ಪಾಡಿಗೆ ಅದು ಬೆಳ್ಕೊಂಡು ಹೋಗ್ತಾ ಇರುತ್ತೆ. ಸೊ ಹಾಗಾಗಿ ಎಲ್ಲರ ಸಿಚುವೇಶನು ಒಂದೇ ಥರ ಇರೋದಿಲ್ಲ. ನನಗೆ ನಿಮ್ಮ ಸಪೋರ್ಟ್ ಇಲ್ಲದೆ ನಾನು ಬದುಕ್ತೀನಿ ಅಂತಲೂ ನಾವು ಎಲ್ಲ ಟೈಮಲ್ಲೂ ಹೇಳೋಕ್ಕಾಗಲ್ಲ. ಯಾರಾದರೂ ಮುಂದೆ ಬಂದರೆ ಖಂಡಿತ ಅದನ್ನು ತಗೊಂಡು ಮಾಡಿ. ಇಲ್ಲ ನಿಮಗೆ ನಾನು ಸ್ವಾಭಿಮಾನದಿಂದಲೇ ನಾನು ಬದುಕಬಲ್ಲೆ ಅಂತ ನಿಮಗೆ ಕಾನ್ಫಿಡೆನ್ಸ್ ಇದ್ದರೆ ಖಂಡಿತ ನೀವು ಆ ದಾರಿಯಲ್ಲೂ ಹೋಗಿ. ಏನೇ ಆದರೂ 10 ಸಲ ಯೋಚನೆ ಮಾಡಿ ನಿರ್ಧಾರ ತಗೊಳ್ಳಿ. ಎಷ್ಟೇ ನೀವು ಏನು ಹೇಳ್ತೀವಿ, ಅಸಹಾಯಕ ಸ್ಥಿತಿಲಿದ್ದರೂ, ಎಷ್ಟೇ ನೀವು ನೋವಲ್ಲಿದ್ದರೂ ಕೂಡ ಮೈಂಡನ್ನು ಸ್ಟೇಬಲಾಗಿ ಇಟ್ಕೊಳ್ಳಿ. ನಾನು ಮಾಡ್ತಾ ಇರೋದು ರೈಟಾ ರಾಂಗಾ ಅನ್ನೋದ್ರ ಬಗ್ಗೆ ನಿಮಗೆ, ಯಾಕಂದರೆ ಕುಂಬಾರನಿಗೆ ವರ್ಷ ದೊಣ್ಣೆಗೆ ನಿಮಿಷ ಅಂತಿರುತ್ತೆ. ಇಷ್ಟು ವರ್ಷ ನೀವು ಸಂಪಾದನೆ ಮಾಡ್ಕೊಂಡು ಬಂದಿರುವಂಥ ಗೌರವ, ಪ್ರೀತಿ, ಹೊರಗಡೆ ಇರುವಂತಹ ಏನು ನಿಮಗೆ ಒಂದು ಸ್ಥಾನಮಾನ ಅದೆಲ್ಲವೂ ಕೂಡ ಹಾಗೇ ಇರಬೇಕು. ಪ್ಲಸ್ ನೀವು ಮುಂದಕ್ಕೆ ಹೋಗಬೇಕು ಹೊರತು ಎಲ್ಲೂ ಕೂಡ ಹಿಂದೆ ತಿರುಗಿ ನೋಡಬಾರ್ದು. ಹಿಂದೆ ತಿರುಗಿ ನಾವೇನಾದರೂ ನೋಡಿದ್ರೆ ನಾವು ನಡ್ಕೊಂಡು ಬಂದಿರೋ, ಅಂದರೆ ಮೆಟ್ಲು ಹತ್ಕೊಂಡು ಬಂದಿರೋ ಹೆಜ್ಜೆ ಗುರುತು ಕಾಣಬೇಕು ಹೊರತು ಎಲ್ಲೋ ಕೆಳಗಡೆ ಬಿದ್ದು ಒದ್ದಾಡಿ ಆ ಗುರುತುಗಳು ನಮಗೆ ಬೇಡ. ಸೊ ತುಂಬ ಡಿಟರ್ಮೈನ್ ಆಗಿರಿ, ಶ್ರದ್ಧೆಯಿಂದ ಪ್ರಯತ್ನ ಪಡಿ. ಯಾಕಂದರೆ try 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 until you succeed ಅಂತ ಇದೆ. ನಾವು ನಮಗೆ ಯಶಸ್ಸು ಸಿಗೋವರೆಗೂ ಅಥವಾ ನಾವು ಅಂದ್ಕೊಂಡಂತಹ ಒಂದು ಹಂತ ತಲುಪೋವರೆಗೂ ತಾಳ್ಮೆ ನಮ್ಮ ಕೈಯಲ್ಲಿರುವಂತಹ ಒಂದು ಬ್ರಹ್ಮಾಸ್ತ್ರ ಆಗಬೇಕು. ಆ್ಯಂಡ್ ಸ್ವಲ್ಪ ಬುದ್ಧಿವಂತಿಕೆ, ಈಗ ಮಾಡಿದ್ರೆ ಏನಾಗುತ್ತೆ, ಈ ಥರ ನಾನು ಈಗ ಈ ಕೆಲಸ ಮಾಡಿದ್ರೆ ಏನಾಗ್ಬೋದು, ಅಥವಾ ನಾನು ಈ ರೀತಿ ಒಂದು ಮಾತಾಡಿದ್ರೆ ಏನಾಗ್ಬೋದು, ನಾನು ಇವತ್ತು ಹಂಗೆ ಅಂದರೆ ಏನು ಮಾಡಿದ್ರೆ ಏನಾಗುತ್ತೆ ಅನ್ನೋದ್ರ ಬಗ್ಗೆ ಸ್ವಲ್ಪ ಗಮನ ಕೊಟ್ಟರೆ ನಮಗೆ ಅದನ್ನು ಮಾಡಬೇಕಾ ಇಲ್ವಾ ಅನ್ನೋದ್ರ ಬಗ್ಗೆ ನಮಗೆ ಏನು ಹೇಳ್ತಾರೆ ಯೋಚನೆಗಳಿರುತ್ತೆ. ಈ ಸಿಚುವೇಷನಲ್ಲಿ ತುಂಬ ಜನ ಬರ್ತಾರೆ ನಾವು ಹೆಲ್ಪ್ ಮಾಡ್ತೀವಿ ಅಂತ, ಬಟ್ ಎಲ್ಲರೂ ಕೂಡ ಒಳ್ಳೆಯ ಉದ್ದೇಶದಿಂದನೇ ಬರೋದಿಲ್ಲ ಅಲ್ವಾ. ಸೊ ಹಾಗಾಗಿ ಅಳೆದು ತೂಗಿ ನಾವು ಏನು ಹೇಳ್ತೀವಿ ಮುಂದಕ್ಕೆ ಹೋಗಬೇಕಾಗತ್ತೆ. ಇನ್ನೂ ತುಂಬ ವರ್ಸ್ ಸಿಚುವೇಶನ್ ಇರೋ ಹೆಣ್ಮಕ್ಳು ಇರ್ತೀರ, ಏನೇ ಆದರೂ ತಲೆ ಕೆಡಿಸ್ಕೊಳ್ಬೇಡಿ, ಧೈರ್ಯವಾಗಿರಿ. ಓಕೆ, ಧೈರ್ಯ ತಗೊಂಡ್ರೆ ನೀವು ಖಂಡಿತ ಮುಂದೆ ಬರ್ತೀರಾ. ಆ್ಯಂಡ್ ನಿಮ್ಮ ಜೀವನದಲ್ಲಿ ನೀವೇನು ಅಂದ್ಕೊಂಡಿದ್ದೀರಾ ಅದನ್ನು ಅಚೀವ್ ಮಾಡ್ತೀರಾ. ನಾಲ್ಕು ಗೋಡೆ ಮಧ್ಯೆ ಕೂತ್ಕೊಂಡು ಮತ್ತು ಯಾರ್ದೋ ಒಂದು ಕಂಟ್ರೋಲಲ್ಲಿ ಇದ್ಕೊಂಡು, ಅದು ಬೇರೆ ಫ್ಯಾಮಿಲಿ ಆಗಿರ್ಬೋದು ಅಥವಾ ಬೇರೆ ಯಾರೋ ಆಗಿರ್ಬೋದು, ಅದೆಲ್ಲ ನಮಗೆ ಅವಶ್ಯಕತೆ ಇಲ್ಲ. ಸೊ ಏನಕ್ಕೆ ಹೇಳ್ತಾ ಇದ್ದೀನಿ ಅಂದರೆ, ಒಂದು ನಾಲ್ಕೈದು ಹೆಣ್ಮಕ್ಳ ಕತೆ ಕೇಳಿದ್ಮೇಲೆ ಸೊ I think ಕೆಲವರು ಟ್ರ್ಯಾಪ್ಡ್ ಆಗಿದ್ದಾರೆ, ಇನ್ನೂ ಕೆಲವರು ಆ್ಯಕ್ಚುಲಿ ಹೊರಗಡೆ ಬರೋಕ್ಕೆ ಒದ್ದಾಡ್ತಿದ್ದೀರಾ ಆ ಸಿಚುವೇಷನಿಂದ, ಎಮೋಷ್ನಲ್ ಏನು ಹೇಳ್ತೀವಿ ಆ ಒಂದು ನೋವುಗಳಿಂದ ಹೊರಗಡೆ ಬರೋದಕ್ಕೆ ತುಂಬ ಕಷ್ಟಪಡ್ತಾ ಇದ್ದೀರಾ. ಏನೂ ಮಾಡೋಕ್ಕಾಗಲ್ಲ, ಆಗಿದ್ದು ಆಗೋಗಿದೆ. ಈಗ ನಾವು ಸುಮ್ಮನೆ ಒಂದು ಕಡೆ ಕೂತ್ಕೊಂಡು ಜಾಸ್ತಿ ಈಗ ಕಾಂಪಿಟೇಷನ್ ಮೇಲೆ ನಾವು ಅಳ್ತೀವಿ, ಆ ಹತ್ತ ತಕ್ಷಣ ನಮಗೇನಾದರೂ ದೇವರು ವರ ಕೊಟ್ಬಿಡ್ತಾರೆ, ತಗೊಳ್ಳಿ ಆಯಿತು ನಿಮ್ಮಿಂದ ಕಿತ್ಕೊಂಡಿರೋದೆಲ್ಲ ವಾಪಸ್ ಕೊಡ್ತೀನಿ ಅಂದರೆ ಆಯಿತು, ಕಾಂಪಿಟೇಷನ್ ಮೇಲೆ ಒಂದು ವರ್ಷ ಪೂರ್ತಿ ಬೇಕಾದ್ರೆ ಕೂತ್ಕೊಂಡು ಅಳೋಣ. ಬಟ್ ಅದಿಲ್ಲ ಅಂತ ಅಂದಾಗ ಆಗಿದ್ದು ಆಯಿತು ಅಂದಮೇಲೆ ನಮಗೆ ಬೇರೆ ಆಪ್ಷನ್ ಇಲ್ಲ. ನಮ್ಮನ್ನು ನಂಬ್ಕೊಂಡು ಕೆಲವೊಂದು ಜೀವಗಳು ನಮ್ಮ ಜೊತೆ ಇದ್ದಾವೆ ಅಂದಮೇಲೆ ಅದಕ್ಕೋಸ್ಕರನಾದರೂ ನಾವು ಎದ್ದು ಕೆಲಸ ಮಾಡಲೇಬೇಕಾಗತ್ತೆ. ನಾವೆದ್ದು ಏನು ಹೇಳ್ತೀವಿ, ನಮ್ಮ ಒಂದು ಸ್ಟ್ರೆಂತನ್ನು ತೋರಿಸಲೇಬೇಕಾಗತ್ತೆ. ಎಲ್ರಿಗೂ ದೇವರು ಈ ರೀತಿಯ ಸಿಚುವೇಶನ್ ಕೊಡೋಕ್ಕಾಗಲ್ಲ. ಯಾರಿಗೆ ಫೇಸ್ ಮಾಡುವಂತಹ ಧೈರ್ಯ ಇರುತ್ತೆ, ತಾಕತ್ತಿರುತ್ತೆ, ಅವ್ರಿಗೆ ಮಾತ್ರ ಈ ರೀತಿ ಒಂದು ಚಾಲೆಂಜಸ್ಗಳನ್ನ ದೇವರು ಕೊಡೋದು. ಸೊ ತುಂಬ ವೀಕ್ ಮೈಂಡೆಡ್ ಅವರಿಗೆ ಈ ಸಿಚುವೇಶನ್ ಕೊಡಲ್ಲ. ಆ್ಯಂಡ್ ಯಾರಿಗೂ ಬರೋದು ಬೇಡ ಫಸ್ಟ್ ಆಫ್ ಆಲ್, ಅದನ್ನು ನಾವು ದೇವ್ರ ಹತ್ರ ಬೇಡ್ಕೋತೀವಿ. ಬಟ್ ಬಂದಿದೆ ಅಂದಮೇಲೆ ಜಸ್ಟ್ ಆಕ್ಸೆಪ್ಟ್. ಸೊ ಯಾವುದನ್ನು ಬದಲಾಯಿಸೋಕ್ಕಾಗಲ್ವೋ ಅದನ್ನು ಆಕ್ಸೆಪ್ಟ್ ಮಾಡಿಕೊಂಡು ಒಪ್ಕೊಂಡು ಮುಂದಕ್ಕೆ ಜೀವನ ಮಾಡೋದೇ ಜೀವನದ ನಿಜವಾದ ಉದ್ದೇಶ. ಯಾವುದನ್ನು ಒಪ್ಕೊಳ್ಳೋಕ್ಕಾಗಲ್ವೋ ಅದನ್ನು ಬದಲಾಯಿಸೋಣ. ಸೊ ನಮ್ಮ ಲೈಫಲ್ಲಿ ನಡೆದಿರುವಂಥದ್ದು ಇವಾಗ ಬದಲಾಯಿಸೋಕ್ಕಾಗದೇ ಇರುವಂಥದ್ದು. ಸೊ ನಾವೇನು ಮಾಡಬೇಕು? ಆಕ್ಸೆಪ್ಟ್ ಆ್ಯಂಡ್ ಮೂವ್ ಆನ್ ಅಷ್ಟೇ. ಓಕೆ, ಸೊ ಏನೇ ಆದರೂ ನಾನು ಮಾಡ್ತೀನಿ, ನನ್ನ ಕೈಲಾಗುತ್ತೆ, ಇದೇ ನಿಮ್ಮ ಮಂತ್ರ ಆಗಿರಬೇಕು. ಬೆಳಗ್ಗೆ ಎದ್ದ ತಕ್ಷಣ ಏನು ಹೇಳ್ತೀರಾ? ನಾನು ಮಾಡ್ತೀನಿ, ನನಗಾಗತ್ತೆ, ನನ್ನ ಕೈಲಿ ಆಗದೆ ಇರೋದು ಯಾವುದೂ ಇಲ್ಲ. ಓಕೆ, ಆ್ಯಂಡ್ ನಮಗೆ ಮೋಟಿವೇಶನು ಯಾರೋ ಇನ್ನೊಬ್ರು ಯಾರೋ ಅಶ್ವಿನಿ ಬಂದು ಮಾಡಬೇಕು ಅಥವಾ ಇನ್ನೊಬ್ರು ವ್ಯಕ್ತಿ ನಮಗೆ ಮೋಟಿವೇಟ್ ಮಾಡಬೇಕು, ಇಲ್ಲ. ನನಗೆ ನಾನೇ motivation first of all. And ನನ್ನ ಕಣ್ಣು ಮುಂದೆ ಓಡಾಡ್ತಿರುತ್ತಲ್ಲ ನಮ್ಮ ಪುಟ್ಟ ನಮ್ಮ ನನ್ನ ನಮ್ಮ ಅಂದರೆ ನಮ್ಮ ಸಂಸಾರದೊಂದು ಎರಡು ಗಿಫ್ಟು, ಒಂದು ಗಿಫ್ಟು ನಮ್ಮ ಮಕ್ಳುಗಳು ಓಡಾಡ್ತಿರ್ತಾರಲ್ಲ, ಅವರೇ ನಮಗೆ ಮೋಟಿವೇಶನ್ನು. ಏನಕ್ಕೆ ಬದುಕಬೇಕು, ಏನಕ್ಕೆ ನಾನು ಇದೆಲ್ಲ ಮಾಡಬೇಕು ಅಂತ ಒಂದು ಕಡೆ ಕೂತ್ಕೊಂಡು ಕ್ವೆಶನ್ ಮಾಡಿದಾಗ ಆ ಮಕ್ಕಳೇ ನಮಗೆ ಮೋಟಿವೇಶನ್ ಆಗಬೇಕು. ಸೊ ಹಾಗಾಗಿ ಕೀಪ್ ಏನು ಹೇಳ್ತೀವಿ, ಇನ್ಸ್ಪೈರಿಂಗ್ your self. ನಿಮ್ಮನ್ನು ನೀವು ಸ್ಫೂರ್ತಿಯಾಗಿ ತಗೊಳ್ಳಿ. ನೀವು ನಡೆದು ಬಂದಿರೋಂಥ ದಾರಿ ನೋಡಿದ್ರೆ ಅಯ್ಯೋ ಎಂತೆಂಥೋ ಕಷ್ಟನೋ ಅನುಭವಿಸಿದ್ದೀನಿ, ಇದ್ಯಾವ ಲೆಕ್ಕ ಅಂತ ನಾವು ಅನ್ಕೋಬೇಕು ಹೊರತು, ಓಕೆ ಅಯ್ಯೋ ಹಿಂಗಾಗೋಯ್ತಲ್ಲ ನನ್ನ ಲೈಫಲ್ಲಿ ಅಂತ ಕೂತ್ಕೊಂಡು ನಾವು ಜಾಸ್ತಿ ಯೋಚನೆ ಮಾಡಿದಷ್ಟು ನಮಗೆ BP sugar ಬರದೇ ಇರೋ ಕಾಯಿಲೆ ಎಲ್ಲ ಬಂದು ನಮ್ಮ ಮಕ್ಕಳನ್ನ ಇನ್ನೊಬ್ರು ಮಡ್ಲಿಗೆ ಹಾಕುವಂಥ ಯಾವ ಏನು ಹೇಳ್ತೀವಿ ದರಿದ್ರ ಸಿಚುಯೇಷನ್ ಯಾರಿಗೂ ಬೇಡ. ಓಕೆ, ಸೊ ಹಾಗಾಗಿ ನಮ್ಮ ಹೆಲ್ತನ್ನು ನಾವು ನೋಡಿಕೊಂಡ್ರೆ ಖಂಡಿತ ನಾವು ನಮ್ಮ ಮಕ್ಕಳಿಗೆ ಒಂದು ಒಳ್ಳೆ ಭವಿಷ್ಯನ ಕೊಡ್ಬೋದು. So be strong and be brave. ಈ ಸಿಚುವೇಷನಲ್ಲೇ ನೀವು ನಿಮ್ಮ ಸ್ಟ್ರೆಂತನ್ನು ತೋರಿಸ್ಬೇಕಾಗಿರೋದು. ಎಲ್ಲ ಇದ್ದಾಗ ನಾವು ಸ್ಟ್ರಾಂಗ್ ಅಂತ ಹೇಳ್ಕೊಂಡು ಓಡಾಡೋದೇ ಬೇರೆ, ಈ ಥರ ಸಿಚುವೇಶನ್ ಬಂದಾಗ ಹೇಗೆ ನೀವು ಅದನ್ನು ಎದುರಿಸಿ ನಿಲ್ತೀರಾ ಅದೇ ಬೇರೆ. ಸುಮ್ಮನೆ ಸುಮ್ಮನೆ ನಮ್ಮನ್ನ ಬಂಡೆಕಲ್ಲು ಅಂತ ಹೇಳಿಲ್ಲಲ್ವ ಒಬ್ಬರು ಕವಿಗಳು. ಸೊ ಅವ್ರು ಹೇಳ್ದಂಗೆ ಇವಾಗ ನಾನು ಬಂಡೆಕಲ್ಲ ಇಲ್ಲ ಸುಮ್ಮನೆ ಒಂದು ಬಂಡೆಕಲ್ ಥರ ಏನು ಹೇಳ್ತಾರೆ ಮೇಲ್ಮೈ ಪದರನ ಹಾಕ್ಕೊಂಡು ಕೂತಿರೋರಾ ಅಂತ ನಾನು ಅವ್ರಿಗೆ ಈಗ ಪ್ರೂವ್ ಮಾಡೋ ಅಂಥ ಸ್ಟೇಜ್ ಬಂದಿದೆ. ಸೊ ನಾನಂತೂ ಮಾಡ್ತಾಯಿದ್ದೀನಿ. ಸೊ ನೀವು ಕೂಡ ಅಷ್ಟೇ ಬಂಡೆಕಲ್ಲು ಆಗಬೇಕು. ಸೊ ಎಮೋಷನ್ಸ್ ಶೋ ಮಾಡ್ದ ಹಾಗೆ ಒಂದು ಗಟ್ಟಿ ಕಲ್ಲಿನ ಥರ ನಿಂತ್ಕೊಂಡು ಮಳೆ, ಚಳಿ, ಗಾಳಿ, ಬಿರುಗಾಳಿ, ಚಂಡಮಾರುತ, ಪ್ರವಾಹ, ಸುನಾಮಿ ಏನಾದರೂ ಬರಲಿ, ನಾವಂತೂ ಅಲ್ಗಾಡಲ್ಲ ಅಷ್ಟೇ. ಮುಂದಕ್ಕಂತೂ ಹೋಗ್ತಾ ಇರ್ತೀವಿ, ಹಿಂದಕ್ಕಂತೂ ಹೋಗಲ್ಲ ಅಂತ ತಲೆಯಲ್ಲಿ ಒಂದು ಫಿಕ್ಸ್ ಮಾಡಿಕೊಂಡು ಮುಂದಕ್ಕೆ ಹೋಗ್ತಾ ಇರಿ. ಯಾವಾಗಲೂ ಒಂದು ಮುಖದ ಮೇಲೆ ಸ್ಮೈಲ್ ಇಟ್ಕೊಳ್ಳಿ. ಆ ಸ್ಮೈಲ್ ನೀವು ನಗ್ತಾ ಇದ್ದರೆ ನಿಮಗೆ ಒಂದು ಮೋಟಿವೇಟ್ ಆಗಬೇಕು, ಓಕೆ ನನ್ನ ಲೈಫಲ್ಲಿ ಏನೋ ಒಂದು ಚೇಂಜಸ್ ಆಗ್ತಾಯಿದೆ ಅಂತ ನಿಮಗೆ ಅನಿಸುತ್ತೆ. ಓಕೆನಾ? ಸಾಕಾ ಇವತ್ತಿಗೆ ಮೋಟಿವೇಶನ್? ನಾನು ಜಾಸ್ತಿ ಮಾತಾಡ್ತಿದ್ದೀನಿ ಅನಿಸುತ್ತೆ. ನನಗೆ ಆ್ಯಕ್ಚುಲಿ ಈಗ ಹಾಕಿದ ತಕ್ಷಣ ನನಗೊಂದೆರಡು ಮೆಸೇಜ್ ಬರುತ್ತೆ, ಹೌದಕ್ಕ ನಿಜ ಅಂತ ಹೇಳ್ಕೊಂಡು. ಅದನ್ನು ನೋಡಿ ನನಗೆ ಎಷ್ಟು ಖುಷಿ ಆಗುತ್ತೆ ಅಂದರೆ, ಓಕೆ ನನ್ನ ಮಾತುಗಳನ್ನೂ ಯಾರೋ ಕೇಳಿಬಿಟ್ಟು ಈ ರೀತಿ ಅವ್ರೇನೋ ಚೇಂಜಸ್ ಆಗ್ತಾಯಿದ್ದಾರೆ ಅಂತ ಅಂದಾಗ ಎಷ್ಟು ಖುಷಿ ಆಗುತ್ತೆ ಅಲ್ವಾ. ಎಷ್ಟೋ I think ಮೊನ್ನೆ ನನ್ನ ಮನೆಗೆ ಬಂದಿದ್ದಾರಲ್ಲ ಅವರೆಲ್ಲರೂ I think ಗಾರ್ಮೆಂಟ್ಸಲ್ಲಿ ವರ್ಕ್ ಮಾಡೋರು. ಸೊ ಗಾರ್ಮೆಂಟ್ಸಲ್ಲಿ ಕೆಲಸ ಮಾಡ್ತೀರಾ ಅಥವಾ ಇನ್ನೆಲ್ಲೋ ಸ್ಕೂಲಲ್ಲಿ ಕೆಲಸ ಮಾಡ್ತಿರ್ತೀರಾ, ಎಲ್ಲರ ಲೈಫು ಒಂದೇ ಥರ ಇರೋದಿಲ್ಲ. ಸೊ ದಯವಿಟ್ಟು ಹೇಳಿದ್ನಲ್ಲ, ಆಲ್ರೆಡಿ ಹೇಳಿದ್ದೀನಿ ನಾನು. ಸೊ ಅದನ್ನು ಫಾಲೋ ಮಾಡಿ. ಕ್ವೆಶನ್ ಪೇಪರು ದೇವರು ಎಲ್ರಿಗೂ ಬೇರೆ ಬೇರೆ ಸೆಟ್ 1, ಸೆಟ್ 2, ಸೆಟ್ 3 ಅಂತ ಕೊಟ್ಟಿರೋದು. ಸೊ ಅಲ್ಲಿ ನೋಡ್ಬಿಟ್ಟು ನಾವಿಲ್ಲಿ ಕಾಪಿ ಮಾಡೋಕ್ಕಾಗಲ್ಲ, ಯಾಕಂದರೆ ನಾವು ಬರೀತಾ ಇರೋ ಆನ್ಸರೇ ಬೇರೆ, ಅವ್ರು ಕೊಟ್ಟಿರೋ ಕ್ವೆಶನ್ನೇ ಬೇರೆ ಆಗಿಬಿಡುತ್ತೆ. ಸೊ ಯಾರ ಲೈಫನ್ನು ನಮಗೆ ತಗೊಂಡು ಕಾಪಿ ಮಾಡೋ ಅವಶ್ಯಕತೆ ಇಲ್ಲ. ನಮಗೆ ಕೊಟ್ಟಿರೋ ಕ್ವೆಶನ್ ಏನು ಅಂತ ಅರ್ಥ ಮಾಡಿಕೊಂಡು ಅದಕ್ಕೆ ಯಾವ ಆನ್ಸರ್ ಬರೆದ್ರೆ ನಾವು ಪಾಸ್ ಆಗ್ತೀವಿ ಲೈಫಲ್ಲಿ ಅಂತ ನಾವು ಯೋಚನೆ ಮಾಡಿದ್ರೆ ಜೀವನ ಅನ್ನೋ ಎಕ್ಸಾಮಲ್ಲಿ ಆರಾಮಾಗಿ ಪಾಸ್ ಆಗ್ಬೋದು. ಓಕೆನಾ? ಸೊ ಡಿಸ್ಟಿಂಕ್ಷನ್ ಬರಲಿಲ್ಲ ಅಂದರೂ ಪರವಾಗಿಲ್ಲ, ಯಾಕಂದರೆ ಡಿಸ್ಟಿಂಕ್ಷನ್ ಬರೋಕ್ಕೆ ಸ್ವಲ್ಪ ಸಪೋರ್ಟಿಂಗ್ ಫ್ಯಾಕ್ಟರ್ಸ್ ಕಮ್ಮಿ ಇರ್ಬೋದು. ಆದರೆ ಅಟ್ಲೀಸ್ಟು 60 ಅಬೋವ್ ತೊಗೊಳ್ಳೋಣ, ಸಾಕಲ್ವ target? So in the next video ನಾನು ನಿಮ್ಮನ್ನು ಮೀಟ್ ಮಾಡ್ತೀನಿ. ಒಂದು ಇಂಪಾರ್ಟೆಂಟ್ ವಿಷಯನ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಅಲ್ಲಿವರೆಗೂ ಓಕೆ, ನನ್ನನ್ನು ಹೀಗೆ ಪ್ರೀತಿಸ್ತಾ ಇರಿ, ಹೀಗೆ ನನ್ನನ್ನು ಸಪೋರ್ಟ್ ಮಾಡ್ತಾಯಿರಿ. Thank you, thank you all so much. Love you.